ಬಡತನದಲ್ಲಿ ಅರಳಿದ ಪ್ರತಿಭೆ ವೀರರಾಣಿ ಬೆಳವಡಿಯ ಮಲ್ಲಮ್ಮನ ಗ್ರಾಮದ ಹತ್ತಿರ ಬರುವ ಬೂದಿಹಾಳ್ ಗ್ರಾಮದ ಬಡ ಕುಟುಂಬದ ಯುವಕನ ಸಾಧನೆ. ಕಡು ಬಡತನದಲ್ಲಿ ಬೆಳೆದ, ಟೇಲರ್ ವೃತ್ತಿಯಲ್ಲಿ ಬದುಕು ಸಾಗಿಸುತ್ತಿದ್ದ ಬಸಯ್ಯ ನರೇಂದ್ರ ಮಠ್ ಅವರ ಮಗನಾದ ಅಭಿಷೇಕ್ ನರೇಂದ್ರ ಮಠ್ ದ್ವಿತೀಯ ಪಿಯುಸಿಯಲ್ಲಿ ಶೇಕಡ ತೊಂಬತ್ತೇಳು ಪಾಯಿಂಟ್ ಒನ್ ಸಿಕ್ಸ್ ಪ್ರತಿಶತ ಅಂಕ ಪಡೆದು ಸಾಧನೆಗೈದಿದ್ದಾನೆ. ಚಿಕ್ಕ ಹಳ್ಳಿಯ ಯುವಕ, ಬಡತನದ ಯುವಕ ಇಂದು ಧಾರವಾಡದ ಪ್ರತಿಷ್ಠಿತ ವಿಶ್ವವಿದ್ಯಾಲಯವಾಗಿರ್ತಕ್ಕಂಥ ಜೆ ಎಸ್ ಎಸ್ ವಿಶ್ವವಿದ್ಯಾಲಯದಲ್ಲಿ ನಾಲ್ಕನೇ ಸ್ಥಾನ ಪಡೆಯುವುದರಲ್ಲಿ ಸಾಧನೆಯನ್ನು ಗೈದಿದ್ದಾನೆ. ಎಸ್ ವೀಕ್ಷಕರೇ, ಬೈಲಹೊಂಗಲ ತಾಲೂಕಿನ ಬೂದಿಹಾಳ ಗ್ರಾಮದ ತಂದೆ ಬಸಯ್ಯ ಕಲ್ಲಯ್ಯ ನರೇಂದ್ರ ಮಠ್ ಮಗನಾದ ಅಭಿಷೇಕ್ ಬ ನರೇಂದ್ರ ಮಠ್ ಈತನು ಸಮೀಪದ ಧಾರವಾಡ ಜೆ ಎಸ್ ಎಸ್ ವಿಶ್ವವಿದ್ಯಾಲಯದ ವಿಜ್ಞಾನ ವಿಭಾಗದಲ್ಲಿ ಪಿ ಯು ಸಿ ಪರೀಕ್ಷೆಯಲ್ಲಿ ಶೇಕಡ ಆರುನೂರು ಅಂಕಕ್ಕೆ ಐದುನೂರ ಎಂಬತ್ತ್ಮೂರು ಅಂಕಗಳನ್ನು ಪಡೆದಿದ್ದಾನೆ. ಬಡ ಕುಟುಂಬದಲ್ಲಿ ಬೆಳೆದಿದ್ದ ಯುವಕ ತನ್ನ ಶ್ರಮದ ಮೂಲಕ ನಿರಂತರ ಪ್ರಯತ್ನಕ್ಕೆ ವಿಜ್ಞಾನ ವಿಭಾಗದಲ್ಲಿ ವಿದ್ಯಾಲಯಕ್ಕೆ ನಾಲ್ಕನೇ ಸ್ಥಾನವನ್ನು ಪಡೆದು ಗ್ರಾಮದ ಹಾಗೂ ಜನ್ಮ ನೀಡಿದ ತಂದೆ ತಾಯಿಯ ಘನತೆ ಗೌರವವನ್ನು ಹೆಚ್ಚಿಸಿದ್ದಾನೆ. ಈ ಯುವಕನ ಮುಂದಿನ ವಿದ್ಯಾಭ್ಯಾಸದ ಭವಿಷ್ಯ ಹೀಗೆ ನಿರಂತರ ಬೆಳೆಯಲಿ. ಇವನ ಅಭ್ಯಾಸಕ್ಕೆ ಸಹಕಾರ ಹಾಗೂ ಎಲ್ಲ ರೀತಿಯ ಸಹಕಾರವನ್ನು ನೀಡಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಸಹಾಯ ಸಹಕಾರವನ್ನು ನೀಡುತ್ತೇವೆ ಎಂದು ಗ್ರಾಮದ ಹಿರಿಯರಾದ ವಿನಾಯಕ್ ಬಡಗೇರ್, ಬಸವರಾಜ್ ವಾರಿ ಶಿಕ್ಷಕರು, Basavaraj C Kulkarni, D J Kulkarni ಶಿಕ್ಷಕರು ಉಪಸ್ಥಿತರಿದ್ದರು.
ನನ್ನ ಹೆಸರು ಅಭಿಷೇಕ್ ಬಸಯ್ಯ ನರೇಂದ್ರ ಮಠ. ನಮ್ಮ ನಮ್ಮ ತಂದೆ ಹೆಸರು ಬಸಯ್ಯ ಕಲ್ಲಯ್ಯ ನರೇಂದ್ರ ಮಠ. ನಾನು ಸರ್ ನಮ್ಮ ಊರು ಬೂದಿಹಾಳ್, ತಾಲೂಕು ಬೈಲಹೊಂಗಲ, ಜಿಲ್ಲಾ ಬೆಳಗಾವಿ. ನಾನು ಒಂದರಿಂದ ಹತ್ತನೇ ತರಗತಿವರೆಗೂ ಕನ್ನಡ ಮಾಧ್ಯಮದಲ್ಲಿ ಓದಿದ್ದೇನೆ. ಎಂಟರಿಂದ ಹತ್ತನೇ ತರಗತಿ ಸರ್ಕಾರಿ ಪ್ರೌಢಶಾಲೆ ಬೂದಿಹಾಳದಲ್ಲಿ ಓದಿದ್ದೇನೆ. ನನ್ನ ಹತ್ತನೇ ತರಗತಿಯಲ್ಲಿ ನಾನು ಪ್ರತಿಶತ ನೂರಕ್ಕೆ ತೊಂಬತ್ತೇಳು ಪಾಯಿಂಟ್ ಏಳು ಆರು ಅಂಕಗಳನ್ನು ತೆಗೆದು ಶಾಲೆಗೆ ಎರಡನೇ ಎರಡನೇ ರ್ಯಾಂಕನ್ನು ತೆಗೆದುಕೊಂಡಿದ್ದೆ. ನಂತರ ಧಾರವಾಡದ ಜೆ ಎಸ್ ಎಸ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಎರಡು ವರ್ಷಗಳ ನಂತರ ದ್ವಿತೀಯ ಪಿ ಯು ಸಿಯಲ್ಲಿ ಶೇಕಡ ನೂರಕ್ಕೆ ತೊಂಬತ್ತೇಳು ಪಾಯಿಂಟ್ ಒಂದು ಆರರಷ್ಟು ಸೈನ್ಸ್ ವಿಭಾಗದಲ್ಲಿ ಅಂಕಗಳನ್ನು ತೆಗೆದುಕೊಂಡು ಕಾಲೇಜಿಗೆ ನಾಲ್ಕನೇ ರ್ಯಾಂಕನ್ನು ಪಡೆದಿದ್ದೆ. ನಮ್ಮ ತಂದೆ ಮೂಲವಾಗಿ ಟೈಲರಿಂಗ್ ವೃತ್ತಿಯನ್ನು ನಡೆಸಿಕೊಂಡು ಬಂದಿದ್ದಾರೆ. ನಾನು ದ್ವಿತೀಯ ಪಿ ಯು ಸಿಯಲ್ಲಿ J S S J S S ಕಾಲೇಜಿನ ಹಾಸ್ಟೆಲ್ನಲ್ಲಿ ಉಳಿದು ನಂತರ ಸೆಕೆಂಡ್ ಪಿ ಯು ಸಿನಲ್ಲಿ ಸಪ್ರೇಟ್ ಹಾಸ್ಟೆಲನ್ನು ಅರ್ಜಿ ಹಾಕಿದ್ದೆ. ನಂತರ ಹಾಸ್ಟೆಲ್ನಲ್ಲಿ ಉಳಿದು ನಾನು ಈಗ ಸಿ ಇ ಟಿ ಎಕ್ಸಾಮನ್ನು ಕಟ್ಟಿದ್ದೇನೆ. ಸಿ ಇ ಟಿ ರ್ಯಾಂಕಿಂಗನ್ನು ನೋಡಿದ ತಕ್ಷಣ ಮುಂದೆ ವೆಟರ್ನರಿ ಕೋರ್ಸನ್ನು ಮಾಡಬೇಕು. ನಮ್ಮ ತಂದೆ ತಾಯಿ ಅಂತೂ ಇಷ್ಟು ದಿನ ನಮ್ಮ ಜೊತೆ ಸೇರಿ ಅವರು ಎಲ್ಲ ನಮಗೆ ಇದನ್ನು ಸಹಕಾರವನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೂ ಕೂಡ ಕೊಡ್ತಾರಂತ ನಾ ಭಾವಿಸ್ಕೊಂಡು ನಾ ಏನು ಕಲಿತೇನೆ ಅನ್ನೋದನ್ನು ಅಷ್ಟು ಹೇಳಂದಿದ್ದಾರೆ. ಅವರು ತಮ್ಮ ಸಂಪೂರ್ಣ ಸಹಕಾರವನ್ನು ನನಗೆ ಕೊಡ್ತಾನಂತ ಹೇಳಿದ್ದಾರೆ. ಅದೇ ರೀತಿ ನಾ ವೆಟರ್ನರಿ ಕೋರ್ಸನ್ನು ಮಾಡ್ತೇನೆ ಅಂದಾಗ ಕೂಡ ಮಾಡು ಅಂತ ಹೇಳಿದ್ದಾರೆ. ನಾನು ಎಂಟರಿಂದ ಹತ್ತನೇ ತರಗತಿವರೆಗೂ ನಮ್ಮ ಸರ್ಕಾರಿ ಪ್ರೌಢಶಾಲೆ ಬೂದಿಹಾಳ ಗ್ರಾ ಗ್ರಾಮದಲ್ಲಿ ಕಲಿತಿದ್ದೆ. ಅವರು ಕೂಡ ತುಂಬ ಹೃದಯ ಧನ್ಯವಾದಗಳನ್ನು. ಅಲ್ಲಿ ನಮ್ಮ ಬೇಸಿಕ್ ಕೂಡ ಸೈನ್ಸದ್ದು ಸ್ಟ್ರಾಂಗ್ ಆಯಿತು. ನಂತರ J S S P U ಕಾಲೇಜಿನಲ್ಲಿ, R S Hukkerikkar P U ಕಾಲೇಜಿನಲ್ಲಿ ನನ್ನ ಮೆರಿಟ್ ಮುಖಾಂತರ ಅಲ್ಲಿ ಎ ಕ್ಲಾಸ್ಗೆ ನಾನು ಸೇರಿದ್ದೆ. ನಂತರ ಅಲ್ಲಿನ ಉತ್ತಮ ಶಿಕ್ಷಕರು ನನ್ನ ಒಂದು ಕ್ರಿಯಾಶೀಲತೆಯನ್ನು ಕಂಡು ಅವರು ಕೂಡ ತುಂಬ ತುಂಬ ರೀತಿಯ ಸಹಕಾರವನ್ನು ನನಗೆ ಮಾಡಿದರು. ನಂತರ ನನ್ನ ನನ್ನ ಈ ಯಶಸ್ಸಿಗೆ ಕಾರಣ ಅವರು ಕೂಡ ಹೇಳಲು ಇಷ್ಟಪಡ್ತೀನಿ.
ಬಹುಶಃ ಈ ಸಂದರ್ಭದಲ್ಲಿ ಶ್ರೀ ನರೇಂದ್ರ ಮಠ ಅವರಿಗೆ ಭಾಳಷ್ಟೊಂದು ಬಡತನದಲ್ಲಿ ಅರಳಿದ ಪ್ರತಿಭೆ ಅಂತ ಹೇಳ್ಬೋದು. ಯಾಕಂತಂದರೆ ಇವತ್ತು ಎಲ್ಲ ಅನುಕೂಲ ಇದ್ದಾಗೂ ಕೂಡ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡೋಕ್ಕೆ ಹಿಂದೆ ಹಾಕ್ತಾರೆ. ಆದರೆ ಅವ್ರ ಪರಿಸ್ಥಿತಿ ಮೊದಲಿನಿಂದಲೂ, ಅವ್ರ ತಂದೆ ನಾನು ಒಂದೇ ಶಾಲೆಯಲ್ಲಿ ಒಂದೇ ಬೆಂಚಿನಲ್ಲಿ ಕುಂತು ಓದಿದ್ದು. ಅವ್ರ ಪರಿಸ್ಥಿತಿ ನನಗೆ ಅರ್ಥ ಆಗ್ತದೆ. ಯಾಕಂದ್ರೆ ಇವತ್ತು ಆ ಹುಡುಗ ಒಂದು ಹಾಸ್ಟೆಲ್ ಫೀ ತುಂಬಬೇಕಾದ್ರೂ ಕೂಡ ಅಂದು ಒಂದು ನಾಲ್ಕೈದು ಅಂಗಿ ಹೊಲದ ಕಾರ ಅದೇ ದುಡ್ಡನ್ನು ಅಲ್ಲಿ ಕಾಲೇಜಿಗೆ ಕಳಿಸ್ತಿದ್ರು. ಮತ್ತು ಅಂಥ ಪರಿಸ್ಥಿತಿ ಒಳಗೆ ಯಾರಲ್ಲಿಯೂ ಕೂಡ ಒಂದು ರೂಪಾಯಿನೂ ಆಸೆ ಮಾಡ್ತಿಲ್ಲ. ಅದಕ್ಕೆ ಅವ ಇಲ್ಲ, ನನ್ಗೆ ಈ ಶಾಣೆ ಅದಾನ, ಆದರೂ ನನಗೆ ಈ ಪರಿಸ್ಥಿತಿ ಒಂದೇನು ಆಸ್ತಿನೂ ಇಲ್ಲ ಅವ್ರಿಗೆ. ಆದ್ರೆ ಅವರ ಬರೇ ರೊಟ್ಟಿ ಮೇಲೆ ಈಗ ಅವಂಗೊಂದು ಚಿಂತೆ, ತೊಂಬತ್ತೇಳರಷ್ಟು ನನ್ನ ಮಗ ಸೈನ್ಸ್ ಮಾಡಿದ್ರು ಮುಂದೆ ನನಗೆ ಕಲ್ಸಕ್ಕೆ ಆಗ್ತದಿಲ್ಲೋ ಅನ್ನುವಂಥ ಒಂದು ಚಿಂತೆ. ಅದಕ್ಕೆ ನಾವು ಅವ್ರಿಗೆ ಧೈರ್ಯ ಹೇಳುವ, ನಾವು ಹೇಳ್ತೇವೆ, ಊರನ್ನವರು ಹೇಳ್ತಾರೆ, ಆನಂತರ ಸಮಾಜ ಎಲ್ಲ ಹೇಳ್ತೈತಿ. ಅದಕ್ಕಾಗಿ ಅದಕ್ಕೇನು ಹೆದರಕ್ಕೆ ಹೋಗಬೇಡ. ಅವನ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನು ಇಡೀ ಗ್ರಾಮಸ್ಥರೆಲ್ಲ ತಗೋತೀವಿ ಅಂತೇಳಿ ನಾವು ಈಗಾಗಲೇ ಅವ್ಗೆ ಆಶ್ವಾಸನೆಯನ್ನು ಕೊಟ್ಟೇವೆ. ಆದ್ರೆ ಒಂದು ಇಲ್ಲಿವರೆಗೂ ಪುಟ್ಟ ಗ್ರಾಮ ನಮ್ಮ ಊರಿ, ಅಂಥ ಗ್ರಾಮದಲ್ಲಿ ಇಷ್ಟು ಸ್ಕೋರ್ ಮಾಡಿದ ವಿದ್ಯಾರ್ಥಿ ಅಭಿಷೇಕ್ ಮಾತ್ರ. ತೊಂಬತ್ತೇಳರಷ್ಟು ಸೈನ್ಸ್ ವಿಭಾಗದೊಳಗೆ ಮಾಡಿದ್ರು ಅಂತಂದ್ರೆ ಭಾಳಷ್ಟು ಕಷ್ಟ. ತಂದೆ ತಂದೆ ತಾಯಿಗಳ ಪರಿಸ್ಥಿತಿಯನ್ನು ಅರ್ಥ ಮಾಡ್ತಾರೆ. ಆತ ಅಲ್ಲಿ ಹಾಸ್ಟೆಲ್ದೊಳಗೆ ಉಳಿದು ಭಾಳ ಶ್ರಮಪಟ್ಟ ಈ ಒಂದು ಅಂಕವನ್ನು ಪಡೆದಾನೆ. ಅದಕ್ಕಾಗಿ ನಮ್ಮ ಗ್ರಾಮಸ್ಥರ ವತಿಯಿಂದ ನಮ್ಮ ವೈಯಕ್ತಿಕವಾಗಿ ಅವನಿಗೆ ಧನ್ಯವಾದಗಳನ್ನು.
ಅವನ ಒಂದು ಭವಿಷ್ಯ ಇನ್ನೂ ಉಜ್ವಲವಾಗಲಿ ಅಂತೇಳಿ ಆ ಪರಮಾತ್ಮನಲ್ಲಿ ನಾವು ಆಶಿಸ್ತೀವಿ ಅಂತೇಳಿ. ನಾನು ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕ. ಆ, ಅದಕ್ಕಾಗಿ ಅವನಿಗೆ ಇನ್ನೂ ಮುಂದಿನ ವಿದ್ಯಾಭ್ಯಾಸ ಮಾಡ್ರಿ ನೀವು ಅಂತೇಳಿ ಈಗಾಗಲೇ ಹೇಳಿದ್ದೇವೆ. ಭಾಳ ಜ್ಞಾನ ವಿದ್ಯಾರ್ಥಿ. ಅವ ಏನೋ ಒಂದು ಅಚೀವ್ಮೆಂಟ್ ಐತೆ ಅವಾಗ, ಅದನ್ನು ಮುಟ್ತಾನನ್ನುವಂಥ ವಿಶ್ವಾಸ ನಮ್ಗೆ. ಅದಕ್ಕಾಗಿ.
ಮಲ್ಲಮ್ಮನ ಧಾರವಾಡ ಹತ್ರ ಪುಟ್ಟ ಗ್ರಾಮ ಬೂದಿಹಾಳ ಅಂತೇಳಿ. ನನ್ನ ಹೆಸರು ಬಸಯ್ಯ. ನಾವು ತುಂಬ ಬಡತನದೊಳಗನ್ನ ಬಂದಿದ್ದೆವು. ನಾವು ಮೊದಲ ನಾವು ಬಡತನದೊಳಗೆ ಬಂದಿದ್ವಿ. ಈಗ ನಮ್ಮ ಮಗ ಬಡತನದೊಳಗನ್ನ ವಿದ್ಯಾಭ್ಯಾಸ ಮಾಡುವಂಥ ಪರಿಸ್ಥಿತಿ ಬಂತು. ಅದೇ ಟೈಮ್ನೊಳಗೆ ನಾವು ಫಸ್ಟ್ ಪಿ ಯು ಸಿ ಇದ್ದಾಗ, ಧಾರವಾಡದಲ್ಲಿದ್ದಾಗ ನನಗೆ ಒಂದು ಆರಾಮಿಲ್ದಂಗೆ ಆಯ್ತು. ಪರಿಸ್ಥಿತಿ ಆ ಟೈಮ್ದೊಳಗೆ ತುಂಬ ನಾಜೂಕಿತ್ತು. ಆ ಟೈಮ್ನೊಳಗನ ಏನೈತಲ್ಲ, ಈಗ ನಮ್ಮ ದೋಸ್ತುಗಳಾಗಲಿ, ನಮ್ಮ ಎಲ್ಲ ಫ್ರೆಂಡ್ಸ್ಗಳು ನಮ್ಗೆ ಮಾನಸಿಕವಾಗಿ ಭಾಳಷ್ಟು ಇದು ಮಾಡ್ಯಾವು. ನನಗೆ ಅದು ಆರಾಮಿಲ್ದಕ್ಕಾಗಿ ಇವು ದುಡ್ಡು ಕಟ್ಟೋದಾತಿ ಇದಾತಿ ಎಲ್ಲ ಭಾಳ ತೊಂದರೆ ಆತು. ನನಗೆ ಒಟ್ಟೆ ಏನಿಲ್ಲ, ರಾತ್ರಿ ಆಗಲಿ ಕೂಡೆ ಒಟ್ಟ ನಿದ್ದೆ ಹತ್ತಿರ್ಕಿಲ್ಲ. ಇನ್ನು ಹೆಂಗಪ್ಪ ಜೀವನ, ಪರಿಸ್ಥಿತಿನೂ ಅಷ್ಟೇ ಕಠಿಣ. ಆ ಟೈಮ್ನೊಳಗೆ ನಮ್ಮ ದೋಸ್ತುಗಳಾತಿ, ನಮ್ಮ ಸಂಬಂಧಿಕರು ಎಲ್ಲರೂ, ನೀ ಏನು ಹೆದ್ರಾಕ ಹೋಗಬೇಡ, ನಿನ್ಗೆ ಮಕ್ಕಳು ಶಾಣೆ ಅದಾರು, ನಿನಗೆ ಮುಂದೆ ಚಲೋ ಆಕೈತಿ, ನೀ ಹೆದ್ರಾಕ ಹೋಗಬೇಡ, ನಿನಗೆ ಏನಾರ ಆತಂತಂದ್ರೆ ನಾಳೆ ಮಕ್ಕಳ ಭವಿಷ್ಯ ಹೆಂಗೆ ಅಂತ ಏಕಾಸ ಅವೆಲ್ಲ ಧೈರ್ಯ ಧೈರ್ಯ ತುಂಬಿರು. ಮತ್ತು ನಮ್ಮ ಶಿಕ್ಷಕ ಸಿಬ್ಬಂದಿ, ನಮ್ಮ ಹೈಸ್ಕೂಲ್ ಸಿಬ್ಬಂದಿ ಅಂತ ಅವರು ಎಲ್ಲ ಧೈರ್ಯ, ಮತ್ತು ನಮ್ಮ ಸಂಬಂಧಿಕರಾತಿ, ನಮ್ಮ ಆಜು ಬಾಜು ಜನ ಆತಿ, ಎಲ್ಲರೂ ಧೈರ್ಯ ಹೇಳ್ತಾರೆ. ಅದಕ್ಕಾಗಿ ನಾನು ಅವ್ರ ಧೈರ್ಯದಿಂದ ನಾ ಬದುಕಿದ್ದಿಲ್ಲ ಅಂತಂದ್ರೆ, ಹೋದ ಬಾರಿ ಅವ್ನು ಫಸ್ಟ್ ಪಿ ಯು ಸಿ ಇದ್ದಾಗ ನಾನು ನನಗೆ ಕನಿಷ್ಠ ಆರು ತಿಂಗಳು ಒಟ್ಟ ಹಗಲಿ ರಾತ್ರಿ ಕೂಡ ನಿದ್ದಿಲ್ಲ. ಬಹುಶಃ ಅವಾಗ ಕಲಸ ಹಾಕಿದ್ದು. ಇವರೆಲ್ಲರೂ ಧೈರ್ಯ ತುಂಬಿರ ಅಂತೇಳಿ ನಾವು ನನ್ನ ಮೊದಲು ಏನೈತೆ, ಅವ್ರು ಎಲ್ಲರಿಗೂ ನಾ ಧೈರ್ಯ ತುಂಬಲಿಕ್ಕಾಗಿ ಅವ್ರಿಗೆ ಮೊದಲು ಧನ್ಯವಾದ. ಆ ನಂತರ ಏನೈತಿ, ನಾ ಆರಾಮ ಆದ ಬಳಿಕ ಏನೈತಿ, ನಮ್ಮ ಹುಡುಗನ ಧೈರ್ಯ ತಗೊಂಡ ಧೈರ್ಯ ತಗೊಂಡ್ ಕಾಸು ಏನಿಲ್ಲ, ನೀ ಆರಾಮಿದ್ದೆ ಅಂತಂದ್ರೆ ನಾ ಏನೈತಿ, ನಾ ಏನು ಒಂದು ಏನು ಗುರಿ ಇಟ್ಕೊಂಡು ನಾ ಅದನ್ನು ಸಾಧಿಸ್ತೇನೆ, ನೀ ಹೆದ್ರಾಕ್ ಹೋಗ್ಬೇಡಪ್ಪ ಅಂತಂದ. ಆ ಪ್ರಕಾರ ಅವ ಅದನ್ನ ಸಾಧಿಸ್ಕೊಟ್ಟಾನ. ನನಗಾತಿ, ನಮ್ಮ ಮನೆತನಕ್ಕಾತಿ, ನಮ್ಮ ಊರಿಗಾತಿ ಇದು ಹೆಮ್ಮೆ ವಿಷಯ ಅಂತ.